ನಮಸ್ತೆ ಸ್ನೇಹಿತರೆ, ಮೌನಿ amavasye 2025 ಮಾಘಿ amavasye ಅಥವಾ ಮಾಘ amavasye ಎಂದು ಕರೆಯಲ್ಪಡುವ ಮೌನಿ ಅಮಾವಾಸ್ಯೆಯು ಮಾಘ ಮಾಸದಲ್ಲಿ ಅಮಾವಾಸ್ಯೆಯಂದು ಸಂಭವಿಸುವ ಪ್ರಮುಖ ದಿನವಾಗಿದೆ. ಈ ಆಧ್ಯಾತ್ಮಿಕವಾಗಿ ಮಹತ್ವದ ದಿನವು ಉತ್ತರ ಭಾರತೀಯ ಕ್ಯಾಲೆಂಡರ್ನ ಸಂಪ್ರದಾಯಗಳಲ್ಲಿ ಆಳವಾಗಿ ಬೇರೂರಿದೆ. ಇದು ಆತ್ಮಾವಲೋಕನ, ಮೌನ ಮತ್ತು ಪವಿತ್ರ ಆಚರಣೆಗಳ ಮೂಲಕ ಆತ್ಮಶುದ್ಧೀಕರಣದಿಂದ ಗುರುತಿಸಲ್ಪಟ್ಟಿದೆ. ಗಂಗಾ ನದಿಯಲ್ಲಿ ಪವಿತ್ರ ಸ್ನಾನವು ಅದರ ಪ್ರಮುಖ ಆಚರಣೆಗಳಲ್ಲಿ ಒಂದಾಗಿದೆ. ಈ ವರ್ಷ ಮೌನಿ ಅಮಾವಾಸ್ಯೆಯ ಮಹತ್ವ ಹಬ್ಬವನ್ನು ಜನವರಿ 29ರಂದು ಬುಧವಾರ ಆಚರಿಸಲಾಗುತ್ತದೆ. ಮೌನಿ ಎಂಬುದು ಸಂಸ್ಕೃತದ ಪದ, ಅಂದರೆ ಮೌನ. ಈ ದಿನದಂದು ಮೌನದ ಪ್ರತಿಜ್ಞೆಯನ್ನು ಆಚರಿಸುವುದು ಭಕ್ತರಲ್ಲಿ ಸಾಮಾನ್ಯ ಅಭ್ಯಾಸವಾಗಿದೆ. ಆಧ್ಯಾತ್ಮಿಕ ಶಿಸ್ತು ಮತ್ತು ಆಂತರಿಕ ಶಾಂತಿಯನ್ನು ಉತ್ತೇಜಿಸುತ್ತದೆ. ಮೌನವನ್ನು ಸ್ವಯಂ ಶುದ್ಧೀಕರಣ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಪ್ರಬಲ ಸಾಧನವಾಗಿ ನೋಡಲಾಗುತ್ತದೆ. ಈ ವರ್ಷ ಪ್ರಯಾಗ್ರಾಜ್ನಲ್ಲಿ ನಡೆಯುವ ಮಹಾಕುಂಭಮೇಳದೊಂದಿಗೆ ಮೌನಿ ಅಮಾವಾಸ್ಯೆಗೆ ಇನ್ನೂ ಹೆಚ್ಚಿನ ಮಹತ್ವವಿದೆ. ಕುಂಭಮೇಳದ ಸಮಯದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿಯ ಸಂಗಮ. ಪವಿತ್ರ ಸ್ನಾನವು ಭಕ್ತರನ್ನು ಹಿಂದಿನ ಪಾಪಗಳಿಂದ ಶುದ್ಧೀಕರಿಸುತ್ತದೆ ಮತ್ತು ಮೋಕ್ಷ ಅಥವಾ ಮೋಕ್ಷದ ಕಡೆಗೆ ಕರೆದೊಯ್ಯುತ್ತದೆ ಎಂದು ನಂಬಲಾಗಿದೆ. ಹೆಚ್ಚುವರಿಯಾಗಿ, ಮೌನಿ ಅಮಾವಾಸ್ಯೆಯಂದು ಪೂರ್ವಜರನ್ನು ಗೌರವಿಸಲು ಆಚರಣೆಗಳನ್ನು ಮಾಡುವುದು ಸಂತೋಷ ಮತ್ತು ಆಶೀರ್ವಾದವನ್ನು ತರುತ್ತದೆ ಎಂದು ಭಾವಿಸಲಾಗಿದೆ. ಜೊತೆಗೆ ಪಿತೃದೋಷವನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಪೂರ್ವಜರ ಕರ್ಮದ ಅಸಮತೋಲನವನ್ನು ಎದುರಿಸುತ್ತಿರುವವರಿಗೆ ಪರಿಹಾರವನ್ನು ನೀಡುತ್ತದೆ. ಅಷ್ಟೇ ಅಲ್ಲದೆ, ಈ ದಿನದಂದು ಒಬ್ಬರ ಜೀವನದಲ್ಲಿ ಧನಾತ್ಮಕ ಶಕ್ತಿಯನ್ನು ಆಹ್ವಾನಿಸಲು ಅತ್ಯುತ್ತಮ ಸಮಯವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ಉಪವಾಸ ಮತ್ತು ಪ್ರಾರ್ಥನೆಗಳನ್ನು ಸಲ್ಲಿಸುವುದು ಗ್ರಹಗಳ ತೊಂದರೆಗಳನ್ನು ತಗ್ಗಿಸುತ್ತದೆ ಮತ್ತು ಸಮೃದ್ಧಿ ಮತ್ತು ಸಂತೋಷದ ಬಾಗಿಲುಗಳನ್ನು ತೆರೆಯುತ್ತದೆ ಎಂದು ನಂಬಲಾಗಿದೆ. ಇದು ಜೀವನದಲ್ಲಿ ಹೊಸ ಆರಂಭವನ್ನು ಮಾಡಲು ಸಹ ಒಂದು ಅವಕಾಶ. ಪದ್ಮಪುರಾಣದ ಪ್ರಕಾರ ಅಮಾವಾಸ್ಯೆಯ ದೇವತೆ ಪಿತೃ, ಅಂದರೆ ಪೂರ್ವಜರು. ಸೂರ್ಯೋದಯದ ಮೊದಲು ಎಳ್ಳು ಮತ್ತು ನೀರಿನಿಂದ ತರ್ಪಣವನ್ನು ಪೂರ್ವಜರಿಗೆ ಶಾಂತಿಯನ್ನು ನೀಡುತ್ತದೆ ಮತ್ತು ವೈಯಕ್ತಿಕ ಆಸೆಗಳನ್ನು ಪೂರೈಸುತ್ತದೆ. ಧಾನ್ಯಗಳು ಮತ್ತು ವಸ್ತ್ರಗಳನ್ನು ದಾನ ಮಾಡುವುದರಿಂದ lakshmidevi ಗೆ ಸಂತೋಷವಾಗುತ್ತದೆ. ಉಪವಾಸ ಮತ್ತು ಆರಾಧನೆಯು ಪಿತೃದೋಷ ಮತ್ತು ಕಾಲಸರ್ಪದೋಷವನ್ನು ನಿವಾರಿಸಲು ವಿಶೇಷವಾಗಿ ಪರಿಣಾಮಕಾರಿಯಾಗಿದೆ. ಮೌನಿ ಅಮಾವಾಸ್ಯೆಯಂದು ಮಂಗಳಕರ ಯೋಗಗಳು ಯಾವುದೆಂದು ನೋಡೋಣ.
ಈ ವರ್ಷ ಹಲವಾರು ಮಂಗಳಕರ ಯೋಗಗಳು ಮೌನಿ ಅಮಾವಾಸ್ಯೆಯೊಂದಿಗೆ ಹೊಂದಿಕೆಯಾಗುತ್ತವೆ, ಅದರ ಮಹತ್ವವನ್ನು ಹೆಚ್ಚಿಸುತ್ತವೆ. ಸೂರ್ಯ ಮತ್ತು ಚಂದ್ರರು ಮಕರ ರಾಶಿಯಲ್ಲಿದ್ದರೆ ಗುರುವು ವೃಷಭ ರಾಶಿಯಲ್ಲಿ ನೆಲೆಸುತ್ತಾನೆ. ಈ ದಿನವು ಬುಧಾದಿತ್ಯ ಯೋಗ ಮತ್ತು ಸಿದ್ಧಿ ಯೋಗದ ರಚನೆಯನ್ನು ಸೂಚಿಸುತ್ತದೆ. ಎರಡನೆಯದು ಭಗವಾನ್ ಗಣೇಶನಿಂದ ಆಳಲ್ಪಡುತ್ತದೆ. ಈ ಸಮಯದಲ್ಲಿ ಮಾಡಿದ ಆಚರಣೆಗಳು ಮತ್ತು ದಾನಗಳಿಗೆ ಯಶಸ್ಸನ್ನು ತರುತ್ತದೆ. ಹೆಚ್ಚುವರಿಯಾಗಿ 2025ರಲ್ಲಿ ಮೌನಿ ಅಮಾವಾಸ್ಯೆಯು ಪ್ರಯಾಗ್ರಾಜ್ನಲ್ಲಿನ ಮಹಾಕುಂಭದ ಮೂರನೇ ಅಮೃತ ಸ್ನಾನದೊಂದಿಗೆ ಸೇರಿಕೊಳ್ಳುತ್ತದೆ. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಪ್ರಾರಂಭವಾಗುವ ಈ ಸ್ನಾನವು ಅಪಾರ ಪ್ರಾಮುಖ್ಯತೆಯನ್ನು ಹೊಂದಿದೆ ಮತ್ತು ಅಮರತ್ವಕ್ಕೆ ಸಮಾನವಾದ ಆಶೀರ್ವಾದವನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಮೌನಿ amavasya 2025ರ ಶುಭ ಸಮಯಗಳು: ಬ್ರಹ್ಮ ಮುಹೂರ್ತ ಬೆಳಗ್ಗೆ 5:25ರಿಂದ ಬೆಳಗ್ಗೆ 6:18ರವರೆಗೆ. ವಿಜಯ ಮುಹೂರ್ತ ಮಧ್ಯಾಹ್ನ 2:22ರಿಂದ 3:05ರವರೆಗೆ. ಗೋಧೂಳಿ ಮುಹೂರ್ತ ಸಂಜೆ 5:15ರಿಂದ 6:15ರವರೆಗೆ. ಮೌನಿ amavasye ಪೂಜೆ ಮತ್ತು ಆಚರಣೆಗಳನ್ನು ನೋಡೋಣ. ಬೆಳಗಿನ ಆಚರಣೆಗಳು: ಬೇಗನೆ ಎದ್ದು ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ಅಥವಾ ನಿಮ್ಮ ಸ್ನಾನದ ನೀರಿಗೆ ಗಂಗಾ ಜಲವನ್ನು ಸೇರಿಸಿ. ಸ್ನಾನ ಮಾಡುವಾಗ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಪಠಿಸಿ. ಸೂರ್ಯನಿಗೆ ಅರ್ಪಣೆ. ಸ್ನಾನದ ನಂತರ ನೀರು, ಕೆಂಪು ಹೂವುಗಳು, ಗೋಧಿ ಮತ್ತು ಕಪ್ಪು ಎಳ್ಳನ್ನು ಸೂರ್ಯನಿಗೆ ಅರ್ಪಿಸಿ. ಓಂ ಸೂರ್ಯದೇವಾಯ ನಮಃ ಎಂದು ಪಠಿಸಿ. ಈ ಕಾರ್ಯವು ಪಾಪಗಳನ್ನು ಶುದ್ಧೀಕರಿಸುತ್ತದೆ ಮತ್ತು ಪುಣ್ಯವನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಸಂಜೆಯ ಆಚರಣೆಗಳು: ಸೂರ್ಯಾಸ್ತದ ನಂತರ ಅರಳಿ ಮರದ ಕೆಳಗೆ ಎಳ್ಳಿನ ಎಣ್ಣೆಯ ದೀಪವನ್ನು ಬೆಳಗಿಸಿ. 5 ಅರಳಿ ಎಲೆಗಳ ಮೇಲೆ ಸಿಹಿ ತಿಂಡಿಗಳನ್ನು ಇರಿಸಿ ಮತ್ತು ಓಂ ಸರ್ವೇಭ್ಯೋ ಪಿತೃದೇವೋಭ್ಯೋ ನಮಃ ಎಂದು 108 ಬಾರಿ ಪಠಿಸಿ. ಮರಕ್ಕೆ ಪ್ರದಕ್ಷಿಣೆ ಹಾಕಿ ನಿಮ್ಮ ಪೂರ್ವಜರಿಂದ ಕ್ಷಮೆ ಕೇಳಿ ಮತ್ತು ನೈವೇದ್ಯವನ್ನು ಅಗತ್ಯವಿರುವವರಿಗೆ ವಿತರಿಸಿ. ಕಾಲಸರ್ಪ ದೋಷ ಪರಿಹಾರಕ್ಕಾಗಿ ಹೀಗೆ ಮಾಡಿ. ಕಾಳಸರ್ಪ ದೋಷದ ಪರಿಣಾಮಗಳನ್ನು ಕಡಿಮೆ ಮಾಡಲು ನೀರಿನಿಂದ ಸೂರ್ಯೋದಯದ ಸಮಯದಲ್ಲಿ ಶಿವಲಿಂಗದ ಮೇಲೆ ಅಭಿಷೇಕವನ್ನು ಮಾಡಿ ಮತ್ತು ಬಿಲ್ಪತ್ರೆಯನ್ನು ಅರ್ಪಿಸಿ. ಓಂ ನಮಃ ಶಿವಾಯ ಎಂದು 108 ಬಾರಿ ಪಠಿಸಿ ಮತ್ತು ಬೆಳ್ಳಿಯ ಹಾವು ಮತ್ತು ಸರ್ಪದ ವಿಗ್ರಹವನ್ನು ಪೂಜಿಸಿ. ನಂತರ ಬಿಳಿ ಹೂವುಗಳಿಂದ ಹರಿಯುವ ನೀರಿನಲ್ಲಿ ವಿಗ್ರಹವನ್ನು ಮುಳುಗಿಸಿ. ಈ ವಿಷಯವು ಕೇವಲ ನಂಬಿಕೆಗಳನ್ನು ಆಧರಿಸಿದೆ ಮತ್ತು ಸಾಮಾನ್ಯ ಮಾರ್ಗದರ್ಶನದಂತೆ ತೆಗೆದುಕೊಳ್ಳಬೇಕು. ವೈಯಕ್ತಿಕ ಅನುಭವಗಳು ಬದಲಾಗಬಹುದು.
ಶಿವ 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 ಎನ್ನೀರೋ ಮೂಜಗದವರೆಲ್ಲ ಶಿವ ಶಿವ ಎನ್ನೀರೋ. ಆಗಮ ಸಿದ್ಧಾಂತ ಮೂಲದ ಜಪವಿದು ಶಿವ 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 ಎನ್ನೀರೋ. ನಿಮ್ಮ ರೋಗದ ಮೂಲವ ಕೆಡಿಪ ಔಷಧವಿದು ಶಿವ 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 ಎನ್ನೀರೋ. ಮನುಜ ಜನ್ಮದಿ ಹುಟ್ಟಿ ಮೈ ಮರೆಯದಿರಬೇಡಿ ಶಿವ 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 ಎನ್ನೀರೋ. ನಿಮ್ಮ ತನುಮನ ಪ್ರಾಣವ ವ್ಯರ್ಥವ ಮಾಡದೆ ಶಿವ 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 ಎನ್ನೀರೋ. ಅಪರಾಧ ಕೋಟಿ ತ್ಯಜಿಸಬೇಕಾದರೆ ಶಿವ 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 ಎನ್ನೀರೋ. ಮುಂದೆ ಉಪಮಿತರೋ ಮಿರ್ತರಿಯದ ಜಪವಿದು ಶಿವ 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 ಎನ್ನೀರೋ. ಜವನ ಬಾಧೆಯ ನೀವು ಜಯಿಸಬೇಕಾದರೆ ಶಿವ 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 ಎನ್ನೀರೋ. ನಿಜ ಸವಿಮಲ ಮುಕ್ತಿಯ ಪಡೆಯಬೇಕಾದರೆ ಶಿವ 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 ಎನ್ನೀರೋ. ಭುವನಕ್ಕೆ ಬಲ್ಲಿದರಾಗಬೇಕಾದರೆ ಶಿವ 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 ಎನ್ನೀರೋ. ನೀವು ಭವನ ಪದವಿಯನ್ನು ಪಡೆಯಬೇಕಾದರೆ ಶಿವ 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 ಎನ್ನೀರೋ. ಗುರುಲಿಂಗ ಜಂಗಮವ ಹರಿಯಬೇಕಾದರೆ ಶಿವ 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 ಎನ್ನೀರೋ. ಮುಂದೆ ಪರಮಾತ್ಮನ ನೀವು ತಿಳಿಯಬೇಕಾದರೆ ಶಿವ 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 ಎನ್ನೀರೋ. ಪೃಥ್ವಿಗೆ ಸದ್ಗುರು ಆಗಬೇಕಾದರೆ ಶಿವ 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 ಎನ್ನೀರೋ. ನೀವು ತತ್ವಪದಿ ಆದಿಕೇಶವನ ಕೂಡಬೇಕಾದರೆ ಶಿವ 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 ಎನ್ನೀರೋ. ಶಿವ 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 ಎನ್ನೀರೋ ಮೂಜುಗದವರೆಲ್ಲ ಶಿವ ಶಿವ ಎನ್ನೀರೋ. ಸ್ನೇಹಿತರೆ, ಈ ವಿಡಿಯೋ
ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.